ನಮ್ಮ ಪೂಜ್ಯರು ಅತ್ಯಂತ ಕ್ರಿಯಾಶೀಲ ಮಹಾಸ್ವಾಮಿಗಳಾದಂತಹ ಶಿವಪುರ ವಿಶ್ವರಾಧ್ಯ ಮಳೇಂದ್ರ ಶಿವಾಚಾರ್ಯರು ವೇದಿಕೆಗೆ ಸಮಾರಂಭದ ಪಾವನ ಸನ್ನಿಧಾನವನ್ನು ದಯಪಾಲಿಸಲು ವೇದಿಕೆ ಮೇಲೆ ಆಸೀನರಾಗ್ತಾ ಇದ್ದಾರೆ. ಜೊತೆಗೆ ನಮ್ಮ ಆಲ್ಮೇಲ್ನ ಪ್ರತಿಷ್ಠಿತ ವಿಶೇಷವಾಗಿ ಈ ಒಂದು ಸಮಾರಂಭದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲು ಅಫಜಲ್ಪುರದ ಜನಪ್ರಿಯ ಶಾಸಕರು, ಹಿರಿಯರು ಆದಂತಹ ಅತ್ಯಂತ ಕ್ರಿಯಾಶೀಲರಾದ ಸನ್ಮಾನ್ಯ MY Patil ಅವರು ಕೂಡ ಈ ವೇದಿಕೆ ಮೇಲೆ ತಮ್ಮ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಇನ್ನೇನು ಕೆಲವೇ ಕೆಲವು ಕ್ಷಣ ಈ ಒಂದು ವೇದಿಕೆಯ ಮುಂಭಾಗದಲ್ಲಿ ತಮಗಾಗಿ ಒಂದು ಆಸನದ ವ್ಯವಸ್ಥೆಯನ್ನು ಮಾಡಲಾಗಿದೆ. ತಾವೆಲ್ಲರೂ ಕೂಡ ಇಲ್ಲಿ ಬಂದು ಆಸೀನರಾಗಬೇಕು. ಈಗಾಗಲೇ ಪರಮ ಪೂಜ್ಯರು, ಗಣ್ಯಮಾನ್ಯರು ಕೂಡ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದ ಮುಂಭಾಗದಲ್ಲಿ ತಾವೆಲ್ಲ ಬಂದು ಆಸೀನರಾಗಿ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತರಬೇಕಂತ ಮತ್ತೊಮ್ಮೆ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದಾರೆ. ಎಲ್ಲ ಯಶಸ್ವಿಗೊಳಿಸಲು ತಾವೆಲ್ಲ ಸಹಕಾರ ಮಾಡಬೇಕಂತ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇಂತಿ ಕಂದನಾಗಿ, ಇಂದಿವರ ಕರುಣೆಯ ಕಂದನಾಗಿ ಬದುಕಿದೆನಯ್ಯ, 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 ಬದುಕಿದೆನಯ್ಯ ತ್ರಿಪುರಾಂತಕಲಿಂಗದಲ್ಲಿ, ತ್ರಿಪುರಾಂತಕಲಿಂಗದಲ್ಲಿ ಕಾರುಣಿ ಮಾಚಯ್ಯ, ಮಾಚಯ್ಯ.
ಹೇಳುವುದು ಹಿತವೀರಯ್ಯ, ಎನ್ನಂತರಂಗವೇ ಬಸವಣ್ಣಯ್ಯ, ಎನ್ನಂತರಂಗಯ್ಯ, ಎನ್ನ ಬಸವಣ್ಣನಯ್ಯ, ಎನ್ನ ಬಸವಣ್ಣನಯ್ಯ, ಎನ್ನ ಸರ್ವ ಎನ್ನಂತರಂಗವೇ ಬಸವಣ್ಣನಯ್ಯ, ಎನ್ನಂತರಂಗವೇ, ಎನ್ನಂತರಂಗವೇ, ಎನ್ನಂತರಂಗವೇ.